ಫೈನಲಿ ಈಗ ಪ್ರತಿ ವಾರ ಇದ್ದಂಥವ್ರಿಗೆ ಒಂದಿಷ್ಟು ಸಂಭಾವನೆ ಅಂತ ಪಡ್ಕೊಂಡಿರ್ತೀವಿ. ಒಂದು ವಾರದಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ನೀವಿದ್ದದ್ದಕ್ಕೆ ನಿಮಗೆ ಸಿಕ್ಕಂತಹ ಸಂಭಾವನೆ ಎಷ್ಟಾಗಿತ್ತು ಮೇಡಮ್?
ಸರ್, ಒಬ್ಬೊಬ್ಬರಿಗೆ ಒಂದೊಂದು ರೀತಿನಲ್ಲಿ ಕೊಡ್ತಾರೆ, ಅವ್ರ ಸೀನಿಯಾರಿಟಿ ಲೆವೆಲ್ ಇರ್ಬೋದು ಅಥವಾ ಏನು ಲೆವೆಲ್ ಇರ್ಬೋದು. ಆದರೆ ಅದ್ರ ಬಗ್ಗೆ ನಾವು ಹೊರಗಡೆ ಎಲ್ಲೂ ಪ್ರಸ್ತಾವನೆ ಮಾಡೋ ಹಾಗಿಲ್ಲ. ಸೊ ಹಾಗಾಗಿ ದಯವಿಟ್ಟು ಕ್ಷಮಿಸಿ.
ಎಸ್, ಫೈನಲಿ ಒಂದು ಮನೆ ಕಲಿಸಿದ ಪಾಠದಿಂದ ಹೊಸ ಜೀವನ ಶುರು ಮಾಡ್ತಾ ಇದ್ರಿ, ಹೇಗನ್ಸುತ್ತೆ, ಏನು ಹೇಳ್ತೀರಿ ಅಂತ?
ಅಂದರೆ ಮನೆ ಜೀವನ ಅಂದರೆ ಸರ್ ಅದು ಬಿಟ್ಟು ಬಂದ ಮೇಲೆ ಸರ್
ಬಿಗ್ ಬಾಸ್ ಮನೆ ಹೌದೌದು, ಅಲ್ಲಿ ಕಲ್ತಂಥ ವಿಚಾರ, ಅನುಭವ, ಅದರಿಂದ ಹೊರತುಪಡಿಸಿ ಮುಂದಿನ ದಿನಗಳಲ್ಲಿ ನಿಮ್ಮ ಲೈಫಲ್ಲಿ ಈಗ ಇರುವಂಥ ಚೇಂಜಸ್ಸು, ಚಾಲೆಂಜಸ್.
ಸರ್ ನನಗೆ ಅದು ಯಾವುದು ಅಲ್ಲಿಂದ ಬಂದಮೇಲಂತೂ ಏನೂ ಚೇಂಜಸ್ ಆಗಿಲ್ಲ. ಯಾಕಂದ್ರೆ ನಾವು ಈಗಾಗಲೇ ಸಾಕಷ್ಟು ಜೀವನ, ದೇಶಗಳು ನೋಡಿ, ಜೀವನಗಳು ನೋಡಿ ಎಲ್ಲದನ್ನು ಪಡ್ಕೊಂಡಿರೋದ್ರಿಂದ ಏನು ಅಂಥ ವ್ಯತ್ಯಾಸ ಏನೂ ಇಲ್ಲ. ಆದರೆ ಅಲ್ಲಿಂದ ಕಲ್ತು ಬಂದಂಥ ಕೆಲವು ಗುಣಗಳು ಖಂಡಿತವಾಗಿಯೂ ಹೆಲ್ಪ್ ಆಗುತ್ತೆ. ಯಾವುದೋ ಹೊಸ ಪ್ರಾಜೆಕ್ಟ್ ಅಂತ ನಾನು ಸದ್ಯಕ್ಕೆ ತಗೊಂಡಿಲ್ಲ. ಸ್ವಲ್ಪ ಸ್ಲೋ ಆಗೇ ಇರ್ತೀನಿ, ಯಾಕಂದರೆ ಮಗಳು ಕಾಲೇಜ್ಗೆ ಹೋಗ್ತಾ ಇದ್ದಾಳೆ ಮುಂದಿನ ವರ್ಷ. ಸೊ ನನ್ನ ಇವಾಗ ಫೋಕಸ್ ಅವಳ ಮೇಲೆ, ಹಾಗಾಗಿ ಏನು ಅಂತ ದೊಡ್ಡ ಮಟ್ಟದ ಪ್ಲ್ಯಾನ್ಸ್ ಏನೂ ಇಲ್ಲ ಸರ್.
ಎಸ್, ಮಗಳ ಲೆಕ್ಕಾಚಾರ ಎಷ್ಟಿತ್ತು ಮೇಡಮ್ ಫಸ್ಟ್ ಹೋದಾಗ? ಎಷ್ಟು ವಾರ ಇರ್ಬೋದು ಅನ್ನೋಂಥದ್ದು ಕ್ಯಾಲ್ಕುಲೇಷನ್ಸ್ ಇತ್ತು ಹೇಗೆ?
ಅವಳಿಗೆ ಅವಳಿಗೆ ಖಂಡಿತವಾಗಿಯೂ ನಮ್ಮಮ್ಮ ಫಿನಾಲೆವರೆಗೂ ಹೋಗ್ತಾರೆ ಅನ್ನೋ ಗ್ಯಾರಂಟಿ ಇತ್ತು ಅವಳಿಗೆ. ಫಿನಾಲೆಗೆ ಅಮ್ಮ ಗ್ಯಾರಂಟಿ ಹೋಗ್ತಾರೆ ಅಂತಿತ್ತು ಅವಳಿಗೆ.
ವೈಲ್ಡ್ ಕಾರ್ಡ್ ಎಂಟ್ರಿ ಮುಖಾಂತರ ಮತ್ತೆ ಅವಕಾಶ ಸಿಗುವಂಥ ಸಾಧ್ಯತೆಗಳಿದೆ ಅಂತ ನಿಮಗೆ ಅನಿಸ್ತಿದೆಯಾ?
ನನಗೆ ಖಂಡಿತವಾಗಿ ಅದ್ರ ಬಗ್ಗೆ ಆಲೋಚನೆ ಬಂದಿರಲಿಲ್ಲ. ಬಟ್ ಹೊರಗಡೆ ಬಂದಾಗಿಂದ ಸಿಕ್ಕಾಪಟ್ಟೆ ಜನ, ತುಂಬ ಜನ ಹೇಳ್ತಾ ಇದ್ದಾರೆ, ನೀವಂತೂ ಬರ್ತೀರಾ ಅಂತ ಅಂದ್ಕೊಂಡಿರ್ಲಿಲ್ಲ ನಾವು. ಯಾಕಂತಂದ್ರೆ ಒಂದು ಇದ್ದಂಥ ಕರೆಕ್ಟ್ ಒಪಿನಿಯನ್ಗೆ ಎದ್ದು ನಿಲ್ಲುವಂಥ ವ್ಯಕ್ತಿಯಾಗಿ ಅದರೊಳಗಿದ್ರಿ ನೀವು, ನೀವು ಬರ್ತೀರಾ ವಾಪಸ್ ಅಂತ, ಇಷ್ಟು ಬೇಗ ಬರ್ತೀರಾ ಅಂತ ನಾವು ಅಂದ್ಕೊಂಡಿರ್ಲಿಲ್ಲ. ಹಾಗಾಗಿ ನೀವು ಅಲ್ಲಿ ಹೋಗಬೇಕು ಹೋಗಬೇಕು ಅಂತ. ಆಮೇಲೆ ಹಂಸ ಅವರು ಕೂಡ ಬ ಎಲಿಮಿನೇಟ್ ಆಗೋ ಹತ್ತು ನಿಮಿಷಕ್ಕೆ ಮುಂಚೆ ಹೇಳಿದರು, ನಾನು ಎಲಿಮಿನೇಟ್ ಆಗೋ ಹೊರಗೆ ಹೋದ್ರೂ ಪರವಾಗಿಲ್ಲ, ನೀವಿರಬೇಕು ಬಿಗ್ ಬಾಸ್ ಮನೆ ಒಳಗೆ ಅಂತ ಸಹಸ್ಪರ್ಧಿಯಾಗಿ, ಈಗ ನೀನೋ ನಾನು ಅಂತ ಆ ಕಣದಲ್ಲಿ ನಿಂತಾಗ ಒಂದು ಸಹಸ್ಪರ್ಧಿ ಆ ಮಾತನ್ನ ಹೇಳೋದು ಬಹಳ ದೊಡ್ಡ ಗೌರವ ಆಗತ್ತೆ. ಆ ರೀತಿಯಾಗಿ ಅವ್ರು ಹೇಳಿದ್ದು. ಆಮೇಲೆ Sudeep ಸರ್ ಹೇಳಿದ್ದು, ನಿಮ್ಮಲ್ಲಿ ಏನೂ ತೊಂದರೆ ಇರಲಿಲ್ಲ, ಫಸ್ಟ್ ವೀಕಿನ ಕನ್ಫ್ಯೂಷನ್ ಇದು ಅಂತ ಅವ್ರು ಹೇಳಿದ ರೀತಿ. ಇದೆಲ್ಲನೂ ನೋಡಿದಾಗ ಸರ್ ಯಾರು ಸಿಕ್ಕಿದ್ರು ಎಲ್ಲಿ ಸಿಕ್ಕಿದ್ರು ನೀವು ಬರಬಾರ್ದಾಗಿತ್ತು ನೀವು ಬರಬಾರ್ದಾಗಿತ್ತು ಅಂತ ತುಂಬ ಹೇಳೋದೆಲ್ಲ ನೋಡುವಾಗ ಆ ರೀತಿಯಾದಂಥ ಚಾನ್ಸ್ ಬಂದರೆ ಖಂಡಿತ ಕನ್ಸಿಡರ್ ಮಾಡ್ತೀನಿ.
Thank you madam.
Thank you sir.
ಕೊನೆಯದಾಗಿ ಏನಾದ್ರು ಹೇಳುವಂಥದ್ದು?
ವೀಕ್ಷಕರಿಗೊಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ ಸರ್. ಏನು ಅಂತಂದರೆ ನೋಡಿ ವೀಕ್ಷಕರೇ, ನೆನ್ನೆ ರಾತ್ರಿ ನನ್ನ ಮನೆಗೆ ಬಂದ ಮೇಲೆ ಒಂದಷ್ಟು ಎಪಿಸೋಡ್ಗಳನ್ನ ನನ್ನ ಮಗಳು ತೋರಿಸಿದ್ಲು. ನೋಡಿ ಇಲ್ಲಿ ಇದು ಹೀಗಾಯ್ತು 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 ಅಂತ. ಆ ಎಪಿಸೋಡ್ ನೋಡುವಾಗಲೇ ಗೊತ್ತಾಯ್ತು ನನಗೆ ಅಲ್ಲಿ ಏನೇನು ನಡೆದಿದೆ ಅಂತ. ಸುಮಾರು ಸಾಕಷ್ಟು ವಿಚಾರ ನನಗೆ ಗೊತ್ತಿಲ್ಲದೇ ಅಲ್ಲಿ ನಡೆದಿದೆ. ಈಗ ನನ್ನ ಬಗ್ಗೆ ಕೆಟ್ಟದಾಗಿ ವಿಮರ್ಶೆ ಮಾಡೋದಾಗ್ಲಿ, ಕೆಟ್ಟದಾಗಿ ಮಾತಾಡೋದಾಗ್ಲಿ, ತುಂಬ ಜನರ ಮುಂದೆ ನನ್ನನ್ನು ಕೆಳಗೆಳೆಯುವಂತಹ ಸನ್ನಿವೇಶಗಳಾಗಲಿ ಸಾಕಷ್ಟು ನಡೆದಿದೆ ಅಲ್ಲಿ. ಅದು ನನಗೆ ಅಲ್ಲಿರುವಾಗ ಗೊತ್ತಾಗಿರಲಿಲ್ಲ, ಯಾಕಂದರೆ ಒಂದು ಕಡೆ ನಡೆಯೋದು ಒಂದು ಕಡೆ ಗೊತ್ತಾಗಲ್ಲ. ಆದರೆ ವೀಕ್ಷಕರಿಗೆ ಪ್ರತಿಯೊಂದನ್ನು ನೀವು ನೋಡ್ತಾ ಇರ್ತೀರಾ, ಪ್ರತಿಯೊಂದು ನಿಮಗೆ ಗೊತ್ತಿರುತ್ತೆ. ಅದೆಲ್ಲವನ್ನು ತಿಳಿದುಕೊಂಡು ದಯವಿಟ್ಟು ವೋಟ್ ಮಾಡಿ. ಇವರು ನನಗೆ ಗೊತ್ತಿರೋರು ಅಂತ ವೋಟ್ ಮಾಡೋದ್ಕಿಂತ ಇವರು ಡಿಸರ್ವಿಂಗ್, ಇವರಿಗೆ ಅರ್ಹತೆ ಇದೆ, ಗೆಲ್ಲೋ ಅರ್ಹತೆ ಇವರಿಗಿದೆ ಅಂತ ನೋಡಿಕೊಂಡು ದಯವಿಟ್ಟು ವೋಟ್ ಮಾಡಿ, ಆ ಅರ್ಹತೆ ಇರೋರನ್ನ ಗೆಲ್ಲಿಸಿ ಅಂತ ನಿಮ್ಮಲ್ಲಿ ತುಂಬ ಕಳಕಳಿಯಿಂದ ಕೇಳ್ಕೊಳ್ತೀನಿ.
Thank you madam, thank you, all the best.
Thank you, thank you sir.
Yes, ಇದಿಷ್ಟು ಬಿಗ್ ಬಾಸ್ Season11 ಸ್ಪರ್ಧೆ ಆಗಿದ್ದಂತಹ Yamuna Srinidhi Srinidhi ಅವರ ಮಾತಾಗಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ರಾಜು ಜೊತೆ ಮಾಲ್ತೇಶ್ ಜಗ್ಗಿನ್, ಟಿವಿ ನೈನ್, ಬೆಂಗಳೂರು.